ಫ್ರೆಂಡ್ಸ್ ನಮಸ್ತೆ. ನೋಡಿ, ಇದು ಬಂದು ಗುಬ್ಬಿ ತಾಲೂಕು ಚೇಳೂರು, ಚೇಳೂರು ಹೋಬ್ಳಿ ಮತ್ತು ಚೇಳೂರು ಸಿಟಿ ಪಕ್ಕನೇ ಇರೋದು. ಒಂದು ಕಾಲು ಕಿಲೋಮೀಟ್ರ್ ಆಗುತ್ತೆ ಚೇಳೂರು ಸಿಟಿಗೆ. ನೋಡಿ, ಲೇಔಟ್ ಆಗವೆ. ಇಲ್ಲಿಂದ ಒಂದು ಕಾಲು ಕಿಲೋಮೀಟ್ರು ಇಲ್ಲ. ಒಂದು ಮೂವತ್ತ್ನಾಲ್ಕು ಗುಂಟೆ ಜಮೀನು ಐತೆ, ಜನರಲ್ ಪ್ರಾಪರ್ಟಿ. ತುಂಬ ಚೆನ್ನಾಗೈತೆ ಜಮೀನು. ರೋಡ್ ಪಕ್ಕತ್ತು, ರೋಡಿಂದ ಎರಡು ಜಮೀನು ದಾಟಿದ್ರೆ ಮೂವತ್ತ್ನಾಲ್ಕು ಗುಂಟೆ ಜಮೀನು, ಜನರಲ್ ಪ್ರಾಪರ್ಟಿ. ನೋಡಿ, ಇಲ್ಲೊಂದು ಎಣ್ಣೆ ಫ್ಯಾಕ್ಟ್ರಿ ಐತೆ, ಮುಂದೆ ಡಾಬಾ ಇದೆ. ಯಾರೋ ಸಿಟಿ ಪಕ್ಕ ಫಾರ್ಮ್ ಹೌಸ್ ಮಾಡೋರು, ಒಂದು ಎಕರೆ ಚಿಕ್ಕ ಜಮೀನು ತಗೊಂಡು ಸಿಟಿ ಪಕ್ಕನೇ ಫಾರ್ಮ್ ಹೌಸ್ ಮಾಡೋರು ಮಾಡ್ಕೊಬೋದು, ಏನು ತೊಂದರೆ ಇಲ್ಲ. ನೋಡಿ, ಇದೇ ಟಾರ್ ರೋಡು. ಟಾರ್ ರೋಡಿಂದ ನೋಡಿ ಇಲ್ಲಾಸಿನೇ ಹೋಗ್ಬೇಕು. ಈ ಜಮೀನು ಎರಡು ದಾಟಬೇಕು. ಜಮೀನು ಎರಡು ದಾಟಿದ್ರೆ ಜಮೀನು, ಎರಡು ಜಮೀನು ದಾಟಿದ್ರೆ ಅವ್ರದ್ದು ಜಮೀನು ಮೂವತ್ತ್ನಾಲ್ಕು ಕುಂಟೆ. ತುಂಬ ನೆಗೋಷಿಯಬಲ್ ಆಗುತ್ತೆ. ಚಿಕ್ಕದಾಗಿ ಯಾರನ್ನ ಅಪ್ಸಿಯಲ್ಸು ತೋಟ ಮಾಡಬೇಕು, ಸಿಟಿ ಪಕ್ಕ ಫಾರ್ಮ್ ಹೌಸ್ ಮಾಡಬೇಕು ಅನ್ನೋರು ಮಾಡ್ಕೊಬೋದು. ಮೂವತ್ತ್ನಾಲ್ಕು ಕುಂಟೆ, ಎಕರೆ ನಾಲ್ಕು ಕುಂಟೆ ಕಮ್ಮಿ ಇದೆ. ಕುಂಟೆ ಲೆಕ್ಕನೇ ಕೊಡ್ತಾರೆ, ಏನೂ ತೊಂದರೆ ಇಲ್ಲ. ನೋಡಿ, ಇದು ಪಕ್ಕ ಲೈಟ್ ಕಂಬದ ಪಕ್ಕ ಬಂದಿರೋದು ರಾಜ್ಕಾವಲಿ ಒಂದಿದೆ, ಏನು ತೊಂದರೆ ಇಲ್ಲ, ನೆಗೋಷಿಯಬಲ್ ಆಗುತ್ತೆ. ನೋಡಿ, ಇದೇ ಜಮೀನು ಮುಂದ್ಗಡೆದು ಮೂವತ್ತ್ನಾಲ್ಕು ಕುಂಟೆ ಇದೆ. ಒಂದು ಲಕ್ಷ ಫೈನಲ್ ಬಂದ್ಬಿಟ್ಟು ಒಂದು ಗುಂಟೆ ಬಂದ್ಬಿಟ್ಟು ಒಂದೂವರೆ ಲಕ್ಷ ಹೇಳ್ತಾರೆ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಇದೇ ಥರ ಜನರಲ್ ಪ್ರಾಪರ್ಟಿ ವೀಡಿಯೋ ಹಾಕ್ತಿರ್ತೀವಿ. Okay, thank you, thank you for watching.